ಕೇಳ್ರಿ, ಸ್ವಲ್ಪ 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 ಕೇಳ್ರಿ ನೀವು, ಸ್ವಲ್ಪ ಕೇಳ್ರಿ ನೀವು.
ಸಹಕಾರಿಗಳ ನೋವನ್ನ ನಿಮ್ ಮುಂದೆ ಎಕ್ಸ್ಪ್ರೆಸ್ ಮಾಡಿದ್ದೀನಿ, ತಡ್ಕೊಳ್ಳಾರ್ದೆ.
ನಿಮ್ಮ ಸೋಲನ್ನ ನೀವು ಒಪ್ಕೋಬೇಕಾಗತ್ತೆ. ಇವತ್ತ ಹರೀಶ್ ಗೌಡ ಯುವಕ ಸಹಕಾರಿ ಆದರೂ ಸಹಿತ ಸಹಕಾರಿ ಕ್ಷೇತ್ರದ ನ್ಯೂನತೆಗಳನ್ನು ನಮಗೂ ಮನವರಿಕೆ ಆಗುವಂಗೆ ಹೇಳೋದ್ರ ಜೊತೆಗೆ ಸಹಕಾರ ಕ್ಷೇತ್ರಕ್ಕೆ ಏನೇನು ಒಳ್ಳೆಯದು ಅನ್ನೋದನ್ನು ಹಾಗೂ ಬೆಂಬಲ ಮಾಡೋದ್ರೊಳಗೆ ಅತ್ತಾಗಿತ್ತಾಗಿ ನೋಡಲಿಲ್ಲ ಅವರು. ಸರ್ಕಾರದ ಈ ಪ್ರಸ್ತಾವನೆಯನ್ನು, ಕಾನೂನನ್ನು ಬಲ ಕೊಟ್ಟರು. ಅದಕ್ಕಾಗಿ ಅವರು ಮಾಡಿರ್ತಕ್ಕಂಥ ಆ ಉತ್ತಮ ಭಾಷಣಕ್ಕಾಗಿ ನೀವು ಸೋಲು ಒಪ್ಕೋಬೇಕು ಅಂತ ಹೇಳಿದೆ ನಾನು. ಅಷ್ಟ ಇರಲಿ. ಸನ್ಮಾನ್ಯ ಅಧ್ಯಕ್ಷರೇ,
ಮುಗಿಸುವ.
ನಾಮಿ ನಾಮಿನೇಷನ್
ಗಾದೆನೇ ಇದೆ, ಅಪ್ಪನ್ ಮೀರ್ಸೋ ಮಗ ಆಗ್ಬೇಕು ಅಂತಕ್ಕಂಥದ್ದು. ಅವನ್ ಮಾಡಿದ ನಮ್ಮ ಹರೀಶ್.
ಸನ್ಮಾನ್ಯ ಜಿ ಟಿ ದೇವೇಗೌಡರು ನೂರ ಇಪ್ಪತ್ತು ವರ್ಷದ ಸಹಕಾರ ಕ್ಷೇತ್ರದ್ದು ಎಲ್ಲ ವಿವರವನ್ನು ಹೇಳಿದರು, ಸಂಸ್ಥೆಗಳ ಮೆಂಬರ್ಶಿಪ್ ಬಗ್ಗೆ ಹೇಳಿದರು. ನಾನು ಒಂದೇ ಹೇಳ್ತೀನಿ, ಸಂಸ್ಥೆಗಳಿಗೆ ನಾಮಿನೇಷನ್ ಮಾಡುವಾಗ ಈ ಕಾನೂನಲ್ಲಿ ಮಾಡಿದ್ದೇವೆ ನಾವು. ಸಂಸ್ಥೆಗಳಿಗೆ ನಾಮಿನೇಷನ್ ಮಾಡುವಾಗ ಯಾರನ್ನ ಬೇಕು ಅವ್ರು ಮಾಡೋದಿಲ್ಲ. ನೀವು ಯಾರನ್ನ ಸೊಸೈಟಿಗೆ ಮೆಂಬರ್ ಮಾಡ್ಕೊಂಡಿರ್ತೀರಿ ಬೋರ್ಡ್ನವರು, ಅವ್ರನ್ನ ನಾವು ನಾಮಕರಣ ಮಾಡ್ತೇವೆ ಹೊರತು, ನಾಮಕರಣ ಮಾಡೋದಕ್ಕೆ ಬರ್ತದೆ ಹೊರತು ಈ ಕಾನೂನಿನ ಪ್ರಕಾರ ನಮಗೆ ಮನಸ್ಸಿಗೆ ಬಂದವ್ರನ್ನ ಮಾಡಕ್ಕೆ ಬರೋದಿಲ್ಲ.
ಓಕೆ.
ಆ ರೀತಿಯಾಗಿ.